ನಿಂತು ಎಲ್ಲವನ್ನ ಕೂಡ ಅತಿ ಹೆಚ್ಚಿನ ಮುತುವರ್ಜಿ ವಹಿಸಿ ನೋಡ್ಕೊಳ್ತಾ ಇದ್ದಾರೆ. ಅವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಹೇಳೋಣ ಚಪ್ಪಾಳೆಗಳ ಮೂಲಕ. ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳು ಕೂಡ ಹಸುಗಳನ್ನ ನೋಡೋದ್ರಲ್ಲಿ ಬಹಳ ಬಹಳ ಬ್ಯುಸಿಯಾಗಿದ್ದೀರಾ. ದಯಮಾಡಿ ಎಲ್ಲರೂ ಸ್ವಲ್ಪ ಹೊತ್ತು ಈ ವೇದಿಕೆಯ ಕಡೆ ತಮ್ಮ ಕಿವಿಯನ್ನ ಕೊಡಬೇಕು, ಕಾರ್ಯಕ್ರಮದ ಮೂಲ ಮಾಹಿತಿಯನ್ನ ಆಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೀಗ ಬಂಧುಗಳೇ, ವಿಶೇಷವಾದ ಸಂದರ್ಭ, ನಮ್ಮ ಹೆಮ್ಮೆಯ ಮಾನ್ಯ ಸಚಿವರ ಮಾತುಗಳನ್ನ ಕೇಳುವಂತಹ ಸಮಯ. ಇನ್ನೀಗ ನಮ್ಮ ಸ್ಪರ್ಧಾಳುಗಳನ್ನ, ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಹೈನು ಬಾಂಧವರನ್ನ ಕಾಯಿಸುವುದು ಬೇಡ, ಬಹುಮಾನಗಳನ್ನ ನೀಡ್ಬಿಡೋಣ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ ಗಣ್ಯರು. ಎಲ್ಲರೂ ಒಂದು ಸಾತಿ ಜೋರಾದ ಚಪ್ಪಾಳೆಗಳನ್ನ ನೀಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಅಭ್ಯರ್ಥಿಗಳನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಹೆಚ್ಚಾಗ್ತಾ ಇದ್ದದನ್ನ ತಾವೆಲ್ಲ ಗಮನಿಸ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಈಗ ನಮ್ಮ ರಾಜ್ಯದಲ್ಲಿ ಹಾಲು ಎಷ್ಟು ಉತ್ಪಾದನೆ ಆಗ್ತಾ ಇದೆ ಒಂದು ದಿನಕ್ಕೆ ಅಂತ ಹೇಳಿದ್ರೆ, 1 ಕೋಟಿಗೂ ಜಾಸ್ತಿ ಹಾಲು ನಮ್ಮ ಹಾಲು ಉತ್ಪಾದನೆ ಆಗ್ತಾ ಇದೆ. ಜಾಸ್ತಿ ಹಾಲು ಉತ್ಪಾದನೆ ಯಾತಕ್ಕೆ ಆಗ್ತಾ ಇದೆ ಅಂದರೆ, ರೈತರು ಇದು ಒಂದನ್ನ ಬಹಳ ಉಪಕಸಬಾಗಿ ಬಹಳ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಮತ್ತೆ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ ಸಹಾಯಧನನೂ ಅವರಿಗೆ ಬಹಳ ಸಹಾಯ ಆಗ್ತಾ ಇದೆ. ಈ ಕಾರಣಗಳಿಂದ ಈ ಹಾಲು ಉತ್ಪಾದನೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ರೈತರು ಸಹ ಪ್ರತಿನಿತ್ಯ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರು. ಕೆಲವರು ಇದನ್ನೇ ಒಂದು ಕಸಬಾಗಿ ಮಾರ್ಪಾಡು ಮಾಡಿಕೊಂಡಿದ್ದಾರೆ. ವ್ಯವಸಾಯಕ್ಕಿಂತ ಹೆಚ್ಚಾಗಿ ಈ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸನೇ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ. ಕೆಲವೆಲ್ಲ ಒಂದು ದಿನಕ್ಕೆ 1000 ಲೀಟ್ರು, 2000 ಲೀಟ್ರು, 3000 ಲೀಟ್ರ್ ಹಾಕ್ತಕ್ಕಂಥ ರೈತರು ಸಹ ಇದ್ದಾರೆ. ನಮ್ಮ ಹಳ್ಳಿಗಳಲ್ಲಿ ದಿನ ಕಡಿಮೆ ಅಂತ ಹೇಳಿದ್ರು 5ರಿಂದ 10 ಲೀಟ್ರ್ ಹಾಕ್ತಕ್ಕಂಥ, 15 ಲೀಟ್ರ್ ಹಾಕ್ತಕ್ಕಂಥ, 20 ಲೀಟ್ರ್ ಹಾಕ್ತಕ್ಕಂಥ ರೈತರು ಸಹ ಇದ್ದಾರೆ. ಹೀಗಾಗಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ಬಹಳ ಅಚ್ಚುಮೆಚ್ಚಿನ ಕೆಲಸ ಆಗಿದೆ. ಇದನ್ನು ನಮ್ಮ ರೈತರು ಬಹಳ ಪ್ರೀತಿಯಿಂದ ಬಹಳ ಅದನ್ನು ಹೆಚ್ಚು ಗಮನ ಇಟ್ಟು ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ.
ಕಾರ್ಯಕ್ರಮ ಕಳೆದ ಒಂದೂವರೆ ತಿಂಗಳಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಡಿಬೇಕಾದ್ರೆ ಅದಕ್ಕೆ ಕಾರಣಕರ್ತ ನಮ್ಮ ಉಪ ವಿಶೇಷಾಧಿಕಾರಿಗಳಾದ ಶ್ರೀ ಭೀಮಪ್ಪ ಕಾಳೀರವರು. ಭೀಮಪ್ಪ ಕಾಳೀರವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ.
ಅದೇ ರೀತಿ ಕಾರ್ಯಾಧ್ಯಕ್ಷರಾದ ಕೃಷಿ ಜಂಟಿ ನಿರ್ದೇಶಕರಾದ ಆತ್ಮೀಯರು ಆದಂತ ಶ್ರೀ ರವಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ನಮ್ಮ ಚೈತ್ರ ಮೇಡಮ್ ಅವರು ಸ್ಟೇಟ್ ಅಕೌಂಟ್ಸ್ನಲ್ಲಿ ರಾಜ್ಯ ಮಟ್ಟದ ಅಧಿಕಾರಿಗಳಾಗಿ ಹೈನುಗಾರರ ಉತ್ಸಾಹ ಉಲ್ಲಾಸವನ್ನು ಕಂಡು ಈ ಒಂದು ಸಭೆಗೆ ಬಂದು ನಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ. ಶ್ರೀಮತಿ ಚೈತ್ರ ಶಿವಸ್ವಾಮಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ, ರೈತ ದಸರಾ ಉಪಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ. ಮತ್ತೊಬ್ಬ ಆತ್ಮೀಯರು ಮತ್ತು ಕೃಷಿ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ನಾಗೇಂದ್ರಪ್ಪವರು ಇದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸಿ, ವೇದಿಕೆ ಮೇಲೆ ಅನೇಕ ರೈತ ದಸರಾ ಸಮಿತಿಯ ಸದಸ್ಯರು, ವೇದಿಕೆ ಮುಂಭಾಗ ಅನೇಕ ರೈತ ದಸರಾ ಉಪ ಸಮಿತಿಯ ಸದಸ್ಯರಿದ್ದಾರೆ, ತಮ್ಮ ಆತ್ಮೀಯವಾಗಿ ಸ್ವಾಗತ ಬಯಸ್ತೇನೆ. ಮತ್ತೆ ಸಾರ್ವಜನಿಕರು ಪ್ರತಿ ವರ್ಷನೂ ಕೂಡ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಮತ್ತು ಆರಕ್ಷಕ ಸಿಬ್ಬಂದಿಯವರಿಗೂ, ವಿಶೇಷವಾಗಿ ಮಾಧ್ಯಮ ಪ್ರತಿನಿಧಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪಶುವೈದ್ಯ ಇಲಾಖೆಯ ಎಲ್ಲ ಪಶುವೈದ್ಯಾಧಿ ಮಿತ್ರರು, ತಾಂತ್ರಿಕ ಅಧಿಕಾರಿಗಳು ಮತ್ತು ಡಿ ದರ್ಜೆ ನೌಕರರು, ವಾಹನ ಚಾಲಕರು ಕಳೆದ ಒಂದು ತಿಂಗಳಿಂದ ನಮ್ಮ ಜೊತೆ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಮತ್ತು ಕಳೆದ ಒಂದು ತಿಂಗಳಿಂದ ನನ್ನ ಜೊತೆ ಶ್ರಮಿಸಿರ್ತಕ್ಕಂಥ ಡಾಕ್ಟರ್ ರಮೇಶ್, ಉಪನಿರ್ದೇಶಕರು ಪಾಲಿಕ್ಲಿನಿಕ್, ಅವರಿಗೆ ವಿಶೇಷವಾದ
ಮಾಡಿಕೊಳ್ಳೋಣ. ಹರ್ಷಿತ್ ಗೌಡ ಅವರಿಗೆ ಮೂರನೇ ಬಹುಮಾನ. ಅವರು ಕರೆದಿರ್ತಕ್ಕಂತ ಹಾಲಿನ ಒಟ್ಟು ಪ್ರಮಾಣ 37 ಕೆಜಿ 100 ಗ್ರಾಂಗಳು. ಜೋರಾದ ಚಪ್ಪಾಳೆಗಳನ್ನ ನೀಡಬೇಕು ಅಂತ ಎಲ್ಲರಲ್ಲಿ ಕೂಡ ಕೇಳಿಕೊಳ್ತಾ ಇದ್ದೇವೆ. ಬೆಂಗಳೂರಿನ ಹರ್ಷಿತ್ ಗೌಡ ಅವರಿಗೆ ಮೂರನೇ ಬಹುಮಾನ ಸಿಕ್ಕಿದೆ. 60,000 ರೂಪಾಯಿಗಳ ಚೆಕ್ ಅನ್ನ ಬಹುಮಾನವಾಗಿ ನೀಡಲಾಗ್ತಾ ಇದೆ. ಸಲ್ಲಿಸೋಣ. ಇವರು ಕರೆದಿರ್ತಕ್ಕಂತ ಒಟ್ಟು ಹಾಲಿನ ಪ್ರಮಾಣ 38 ಕೆಜಿ 150 ಗ್ರಾಂಗಳು. ಬೆಳಗ್ಗೆ ಕರೆದಿದ್ದು 21 ಕೆಜಿ 500 ಗ್ರಾಂ ಹಾಗೂ ಸಂಜೆ ಕರೆದಿದ್ದು 16 ಕೆಜಿ 650 ಗ್ರಾಂಗಳು.
ಒಂಗೋಲ್ ತಳಿಯ ಹಸು ಮತ್ತು ಕರುವನ್ನ ಪ್ರದರ್ಶಿಸಿದ ಈ ಒಂದು ವೇದಿಕೆ ಮುಖಾಂತರ ಗೌರವಪೂರ್ವವಾಗಿ ಅಭಿನಂದನಿಸಲಾಗುತ್ತಿದೆ. ಆಕಾಶ್ ದೀಪ್ ರವರು ಈ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು.
ಪುಂಗನೂರು ತಳಿಯ ಹಸು ಮತ್ತು ಕರುಗಳನ್ನು, ಹೋರಿಗಳನ್ನು ಮೆರವಣಿಗೆಯಲ್ಲಿ ಶ್ರೀಯುತ ನಿಂಗರಾಜ್ರವರು ಬಂಡೂರು ತಳಿಯ ಕುರಿಮರಿಗಳನ್ನ ಈ ಒಂದು ರೈತ ದಸರಾ ವಸ್ತು ಪ್ರದರ್ಶನದಲ್ಲಿ
ಕರೆಯ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಬಂದಿರುತ್ತದೆ. ಅದರಿಂದ ತುಂಬ ಖುಷಿಯಾಗಿರುತ್ತದೆ. ಅಭಿನಂದನೆಗಳು.
ಇನ್ನೀಗ ವಿಶೇಷ ಅಭಿನಂದನೆಯನ್ನ ಹೇಳೋಣ ಚಪ್ಪಾಳೆಗಳ ಮೂಲಕ. ಒಟ್ಟಾರೆ ಇವರು ಕರೆದಿರುವಂತಹ ಹಾಲಿನ ಪ್ರಮಾಣ 37 ಕೆಜಿ 150 ಗ್ರಾಂಗಳು.